ಆಯ್ತು ಅಂತಂದ್ರೆ ಸರ್, ಒಂದು ಅನ್ಯಾಯ ಆಯ್ತು ಅಂತಂದ್ರೆ ಈ ಕ್ಷೇತ್ರದಲ್ಲಿ ಅನ್ಯಾಯ ಆಯ್ತು ಅಥವಾ ಪಾರ್ಟಿ ಒಳಗೆ ಅನ್ಯಾಯ ಆಯ್ತು ಸರ್ ನಮ್ಗೆ?
ನೋಡಿ, ಪಾರ್ಟಿಲೇ ನನ್ನ ಕ್ಷೇತ್ರದಲ್ಲಿ ಅನ್ಯಾಯ ಆದದ್ದು ಸ್ಟಾರ್ಟ್ ಆದದ್ದು ಇದು. ನನಗೆ ರಾಜ್ಯ ಮಟ್ಟದಲ್ಲಾಗಲಿ, ಇಂಡಿಯಾದಲ್ಲಾಗಲಿ, ಪಕ್ಷದಲ್ಲಿ, ಸಂಘ ಪರಿವಾರದಲ್ಲಿ ಯಾವತ್ತೂ ಕೂಡ ನನಗೆ ಅನ್ಯಾಯ ಆಗಲಿಲ್ಲ. 3 ವರ್ಷ ನಾನು ಮಂತ್ರಿ ಏನಿದ್ದೆ, ಅದರಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಕೂಡ ಇಲ್ಲ. ಮೈಸೂರು ಉಸ್ತುವಾರಿ ಇದ್ದರೂ ಒಂದೇ ಒಂದು ಸಣ್ಣ ಇದು ಕೂಡ ಇಲ್ಲ. ನನ್ನ ಕ್ಷೇತ್ರದಲ್ಲಿ ನನ್ನ ವಿರುದ್ಧ ಏನು ಬೆಳವಣಿಗೆ ಆಯಿತು, ಆ ಬೆಳವಣಿಗೆಯನ್ನು ನಾನು ಅವ್ರ ಗಮನಕ್ಕೆ ತಂದೆ. ಅದನ್ನು ಸರಿಯಾದ ರೀತಿಯಲ್ಲಿ ಅವರು ಅದನ್ನು ಸಾರ್ಟ್ ಔಟ್ ಮಾಡಲಿಲ್ಲ. BJPಲಿ ಹಿಂಗೇನೆ ಎಲ್ಲ ಎಗೆನೆಸ್ಟ್ ಮಾಡ್ತಾ ಇರ್ತಾರೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅಂತ ಎಲೆಕ್ಷನ್ಗಿಂತ ಮುಂಚೆನೇ ಅಂದರು. ಎಲೆಕ್ಷನ್ ಆದಮೇಲೂ ಕೂಡ ಅದೇ ಥರ ಪರಿಸ್ಥಿತಿ ಆಯಿತು. ಅವರೊಂದು ಗುಂಪೇನು ಮಾಡಿದ್ರು, ಶಿವಕುಮಾರ್ ಜೊತೆಲಿ ಹೋಯ್ತಾನೆ, ಸಿದ್ದರಾಮಯ್ಯ ಜೊತೆಲಿ ಹೋಯ್ತಾನೆ. ಶಿವಕುಮಾರ್ ಜೊತೆಲಿ ಹೋದರೆ, ಸಿದ್ದರಾಮಯ್ಯ ಜೊತೆಲಿ ಹೋದ್ರೆ ಏನು ಅಫೆನ್ಸಾ? ನನ್ನ ಕ್ಷೇತ್ರದ ಸಮಸ್ಯೆಗೆ ಬಹಳಷ್ಟು ನಾಯಕರುಗಳಿಗೆ ಚರ್ಚೆಯನ್ನು ಕೂಡ ಮಾಡಿದ್ದೀನಿ. ಯಾರು ಕೂಡ ಅದಕ್ಕೆ ಪರಿಹಾರವನ್ನು ಕೊಡಕ್ಕೆ ಹೋಗಲಿಲ್ಲ. ಆಮೇಲೆ MP election ಬಂತು. MP ಎಲೆಕ್ಷನ್ನಲ್ಲಿ ಫೋಟೋ ಪಾಂಪ್ಲೆಟ್ಸ್ ಮಾಡಿದ್ರು. ಪಾಂಪ್ಲೆಟ್ಸಲ್ಲಿ ನನ್ನ ಫೋಟೋ ಇಲ್ಲ. ಆಮೇಲೆ ನನ್ನ MP election ಬನ್ನಿ ಕ್ಯಾನ್ವಾಸಕ್ಕೆ ಹೋಗಲಿಲ್ಲ. 2 ಎಲೆಕ್ಷನ್ನು ವಿಧಾನ ಪರಿಷತ್ಗಾಯಿತು, ಗ್ರ್ಯಾಜುಯೇಟ್ಗೊಂದು, ಟೀಚರ್ ಕಾನ್ಸ್ಟಿಟ್ಯೂನ್ಸಿಗೊಂದು. ಎರಡು ಕಾನ್ಸ್ಟಿಟ್ಯೂನ್ಸಿಗೂ ಕೂಡ ನನ್ನನ್ನು ಇನ್ವೈಟ್ ಮಾಡಲಿಲ್ಲ. ಅವರು BLP ಸಭೆಗೆ ಯಾವುದು ಕೂಡ ಇನ್ವೈಟ್ ಮಾಡಲ್ಲ. ಯಾವುದು ಕೂಡ ಪಕ್ಷದ ಇದರ ಚಟುವಟಿಕೆಗಳಿಗಾಗಲಿ ಯಾವುದರಲ್ಲಿ ನಮ್ಮನ್ನು ಯುಟಿಲೈಸ್ ಮಾಡ್ಕೊಳ್ಳಲ್ಲ. ಈ ಥರ ಎಲ್ಲ ನಮಗೂ ಕೂಡ ಬೇಜಾರಿದೆ. ಆ ಬೇಜಾರನ್ನ ಇದಕ್ಕೆ ಕ್ವಶನ್ ಏನು ತೋರಿಸಲ್ಲ ನಾವು. ನಮ್ಮ ಇದಕ್ಕೇನು ಅಡಚಣೆ ಆಗಿದೆ ಅದನ್ನು ಮಾತ್ರ ರಿಪ್ಲೈ ಹೇಳ್ತೀವಿ.
ಕೊನೆಯದಾಗಿ, ಮೊನ್ನೆ ನೀವು ಹೇಳಿದ್ರಿ ಆರೇಳು ಜನ ಎದ್ದು ನಿಂತು ಮಾತಾಡ್ತಾರೆ, ಬಿಜೆಪಿ ಅವರು ಸಭೆ ಮಾಡಲ್ಲ, ಯಾವ ವಿಷಯದ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಹೇಳಿ ಮೊದಲೇ ತೀರ್ಮಾನ ಆಗಿರೋದಿಲ್ಲ ಅಂತ ಹೇಳಿ. ಮೊನ್ನೆ ಹನಿ ಟ್ರಾಪ್ ಪ್ರಕರಣ ಬಂದಾಗ ಕೂಡ ಒಂದಿಷ್ಟು ವೈಮನಸ್ಸಾಗಿ ಕೆಲವು ಬೇಸರವನ್ನ ಕೂಡ ಮಾಡ್ಕೊಂಡ್ರು ಅನ್ನುವಂಥದ್ದು ತಾವು ಅಲ್ಲೇ ಕುಳಿತಿದ್ರಿ, ನೀವು ಗಮನಿಸಿರ್ಬೇಕಲ್ವಾ?
ಹನಿ ಟ್ರಾಪ್ದು ಆಡಳಿತ ಪಕ್ಷದ ಮಂತ್ರಿಗಳೇ ಒಂದು ಸ್ಟಿಪ್ನ ಕಳಿಸ್ತಾರೆ ಮಾತನಾಡುವಾಗ, BJPಯ ಧುರೀಣರು ಮಾತನಾಡುವಾಗ ಅದ್ರ ಬಗ್ಗೆ ಸಾಕಷ್ಟು ಚರ್ಚೆನೂ ಕೂಡ ಮಾಡಲಿಲ್ಲ. ಅದ್ರ ಬಗ್ಗೆ ಏನೆಂದು ಕ್ರಮ ತೆಗೆದುಕೊಳ್ಳಿಲ್ಲ. ಯಾವಾಗ TV ಮಾಧ್ಯಮಗಳಲ್ಲಿ ಅದು ಬಂತ, ಅದಾದಮೇಲೆ ಬೇಕಾದಷ್ಟು ಮಾಧ್ಯಮಗಳಲ್ಲಿ ಅದೇ ಪಕ್ಷದ ನಾಯಕರುಗಳು ಕೂಡ ಸಾಕಷ್ಟು ಚರ್ಚೆ ಮಾಡಿದ್ದಾರೆ. ನಾನು ಯಾವತ್ತೂ ಅದ್ರ ಬಗ್ಗೆ ಚರ್ಚೆ ಮಾಡಕ್ಕೆ ಹೋಗಲೇ ಇಲ್ಲ. ಯಾವುದೇ ಪಕ್ಷದ ವಿರೋಧ ಪಕ್ಷದ ನಾಯಕರನ್ನು ಕೂಡ ಟೀಕೆ ಮಾಡಿದ್ದಾರೆ. ಇನ್ಯಾವ ಕಾರಣಕ್ಕೂ ನಾನು ಅಸೆಂಬ್ಲಿಗೆ ಬರೋದಿಲ್ಲ ಅಂತಕ್ಕಂಥದ್ದು ಕೂಡ MLAಗಳು ಹೊರ ಹೋಗಿದ್ದಾರೆ. ಅಂತ ಬರ್ನಿಂಗ್ ಇಶ್ಯೂ ಬಂದಂಥ ಸಮಯದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಅದನ್ನು ಫೇಸ್ ಮಾಡ್ತಕ್ಕಂಥದ್ದನ್ನ ಮಾಡಬೇಕಾಯ್ತು. ಅಂಥದ್ದು ಆಡಳಿತ ಪಕ್ಷದವರೇ ಇವರಿಗೆ ಕೊಟ್ಟಾದ್ಮೇಲೂ ಕೂಡ ಮಾಧ್ಯಮದಲ್ಲಿ ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ ಅಂತ ಹೇಳಿದ ಮೇಲೆ ಅನೇಕ ನಾಯಕರುಗಳು ನಾನು ಅಸೆಂಬ್ಲಿಗೆ ಬರೋದಿಲ್ಲ ಇನ್ಮೇಲೆ ಅಂತಕ್ಕಂಥದ್ದು ಹೋದ್ಮೇಲೆ ಅವರು ಸೀರಿಯಸ್ ಆಗಿ ತಗೊಂಡಿದ್ರು. ಇಷ್ಟೇ.
ಸರ್, ಫೈನಲ್ ಈ ನೋಟಿಸ್ ನಿಂದ ಫೈನಲ್ ಸರ್, ಈ ನೋಟಿಸ್ ನಿಂದ ಮುಂದೆ ಏನ್ ಕ್ರಮ ಕೂಡ ಅದಕ್ಕೆ ನೀವು ಬದ್ಧರಾಗಿರ್ತೀರಾ ಸರ್ ಮುಂದೆ ಆಗುವಂತದ್ದು?
ನನ್ ಬಿಟ್ರೆ ಸಾಕೀಗ. ನೋಡಿ, ಅವ್ರು ಏನಾರ ಮಾಡಲಿ, ನಾನು ಸ್ವಾಗತ ಮಾಡ್ತೀನಿ. ನಾನು ಯಾವತ್ತೂ ಪಾಸಿಟಿವ್ ಥಿಂಕ್ ಇರ್ತಕ್ಕಂಥವನು. ನಾನು ಯಾವತ್ತೂ ರಾಜಕಾರಣದಲ್ಲಿ ನೆಗೆಟಿವ್ ಥಿಂಕ್ ಮಾಡ್ತಕ್ಕಂಥದ್ದು ಇಲ್ಲ. ಇದುವರೆಗೂ ಇಷ್ಟು ವರ್ಷ ದೀರ್ಘವಾಗಿ ಪಾಸಿಟಿವ್ ಆಗಿ ಬಂದಿದ್ದೇನೆ. ಅವ್ರು ಏನು ತಗೊಂಡ್ರು ಸಂತೋಷನೇ.
ಒಂದು ವೇಳೆ ST Somashekar ಬಿಜೆಪಿಗೆ ಅವಶ್ಯಕತೆ ಇಲ್ಲ ಅಂದ್ರೆ ತಮ್ಮ ನಡೆ ಏನು?
ಅದು
ST Somashekar ಬಿಜೆಪಿಗೆ ಅವಶ್ಯಕತೆ ಇಲ್ಲ ಅಂತಂದ್ರೆ ತಮ್ಮ ನಡೆ ಏನು?
ತಮ್ಮ ನಡೆ.
2028ಕ್ಕೆ ಚುನಾವಣೆ. ಈಗೇನು ಕಾಂಗ್ರೆಸ್ಗೆ ಅವ್ರಿಗೆ 140 ಅವ್ರಿಗೆ ಇರೋದ್ರಿಂದ ನಮ್ದು ನೆಸೆಸಿಟಿ ಏನಿಲ್ಲ. ಒಂದು, ಈ ಚುನಾವಣೆನೂ ಕೂಡ ಯಾವುದು ಇಲ್ಲ. 2028ಕ್ಕಿದೆ. ಅಷ್ಟೊತ್ತಿಗೆ ಅವ್ರು ತೀರ್ಮಾನ ಮಾಡಿದ್ರೆ 2028ಕ್ಕೆ ನಾನು ತೀರ್ಮಾನ ಮಾಡ್ಕೋತೀನಿ, ಎಲ್ಲಿಂದ ನಿಲ್ಲಬೇಕು, ರಾಜಕೀಯದಲ್ಲಿ ಇರಬೇಕಾ ಬೇಡವಾ ಏನು ಹೇಳ್ತಾರೆ ಅಂದ್ರೆ ಆಮೇಲೆ ತೀರ್ಮಾನ ಮಾಡ್ಕೋತೀನಿ. 2028ಕ್ಕೆ ಈಗ ತೀರ್ಮಾನ ಮಾಡಿದ್ರೆ ಏನು ಕ್ಷೇತ್ರದ ಸಮಸ್ಯೆಗಳಿಗೆ ಅಡ್ಡಿ ಆಗ್ತದೆ. ಅದರಿಂದ ಈಗ ತೀರ್ಮಾನ ಏನು ಮಾಡಲ್ಲ. 2028ಕ್ಕೆ ತೀರ್ಮಾನ ಮಾಡ್ತಾರೆ.
ಕಾಂಗ್ರೆಸ್ನವರು ಎಲ್ಲೋ ಒಂದ್ ಕಡೆ ನಿಮ್ಗೆ ಹೆಬ್ಬಾರ್ ಅವ್ರಿಗೆ ಒಂದ್ ರೀತಿಯಲ್ಲಿ ವಿರೋಧ ಇದೆ, ಬರೋದ್ ಬೇಡ ಪಕ್ಷಕ್ಕೆ ಅಂತ ಕೆಲವರು ವಿರೋಧ ಇದೆ, ಆಕ್ಷೇಪ ಇದೆ ಕಾಂಗ್ರೆಸ್ನವರು.
ಯಾರು ಅಲ್ಲ, ಕಾಂಗ್ರೆಸ್ಗೆ ನಾವು ಹೋಗಿ ಇಲ್ವಲ್ಲ, ವಿರೋಧ ಯಾರು ಮಾಡ್ತಾರೆ?
ಅಲ್ಲ, ಆ ತರ ಸನ್ನಿವೇಶ ಸೃಷ್ಟಿಯಾದ್ರೆ ನಿಮ್ಮಿಬ್ಬರ ಸೇರ್ಪಡೆಗೆ ವಿರೋಧ ವ್ಯಕ್ತಪಡಿಸುವ ಸಾಧ್ಯತೆ ದಟ್ಟವಾಗಿದೆ ಅಂತ.
ಯಾವುದು ಮಾಡಲಿ ಬಿಡಿ. ಈಗ ಪರ ವಿರೋಧ ರಾಜಕೀಯದಲ್ಲಿ ಇದ್ದೇ ಇರ್ತದೆ. ನಾವು ಆ ಥರ ತೀರ್ಮಾನ ಮಾಡಲಿಲ್ವಲ್ಲ. ಈ ಪಕ್ಷಕ್ಕಿಂತ ನನ್ನ ಕ್ಷೇತ್ರದ ಕಾರ್ಯಕರ್ತರು, ಲೀಡರು ಅವರ ಸಭೆ ಮಾಡಿ ಅವ್ರ ತೀರ್ಮಾನ ಏನು ಹೇಳ್ತಾರೆ ಅದ್ರ ಪ್ರಕಾರ ಮಾಡಿದ್ವಿ. ಈಗಲ್ಲ, 2028ಕ್ಕೆ ಅಲ್ಲಿ ಗಂಟ ಇನ್ಯಾವ ಚಟುವಟಿಕೆ ಕೂಡ ಯಾರನ್ನು ಕೇಳೋದು ಮಾಡೋದು ಯಾವುದು ಕೂಡ ಮಾಡೋದು.